ಶ್ರೀ ಕ್ಷೇತ್ರ ಗಣೇಶಪುರ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಆರೂಢ ಪ್ರಶ್ನೆಯಲ್ಲಿ ಕಂಡುಬಂದಂತೆ ಬ್ರಹ್ಮರಥ ಸಮರ್ಪಣೆ, ನಾಗಮಂಡಲ, ಜಾರಂದಾಯ ನೇಮೋತ್ಸವ, ಭಜನಾ ಸಂಭ್ರಮೋತ್ಸವ, ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಏಪ್ರಿಲ್ ಹದಿನೆಂಟರಿಂದ ಏಪ್ರಿಲ್ ಇಪ್ಪತ್ತ ಆರರವರೆಗೆ ನಡೆಯಲಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಗುರುವಾರ ಮಾಹಿತಿ ನೀಡಿದ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಧರ್ಮೇಂದ್ರ ಗಣೇಶಪುರ, ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ರಹ್ಮರಥವು ಮೂಡಬಿದ್ರೆ ನಾರಾಯಣ ಆಚಾರ್ಯರ ಪುತ್ರ ಹರೀಶ್ ಆಚಾರ್ಯರ ನೇತೃತ್ವದಲ್ಲಿ ಸಂಪಿಗೆಯಲ್ಲಿ ಬ್ರಹ್ಮರಥದ ನಿರ್ಮಾಣವಾಗ್ತಾ ಇದೆ. ಏಪ್ರಿಲ್ ಹನ್ನೆರಡರಂದು ಭವ್ಯ ಮೆರವಣಿಗೆಯ ಮೂಲಕ ಆರು ಗಂಟೆಗೆ ಶ್ರೀ ಕ್ಷೇತ್ರಕ್ಕೆ ಆಗಮಿಸಲಿದ್ದು ಅದರ ಸಮರ್ಪಣೆ ಆಗಲಿದೆ ಎಂದರು. ಇನ್ನು ಏಪ್ರಿಲ್ ಹದಿನೆಂಟರಂದು ಇಡಿಯ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಹಸಿರು ಹೊರೆ ಕಾಣಿಕೆಯ ವಾಹನ ಜಾಥಾ ಮೆರವಣಿಗೆ ನಡೆಯಲಿದೆ. ಇದು ಸುರತ್ಕಲ್ ಕೃಷ್ಣಾಪುರ ಮಾರ್ಗವಾಗಿ ಯುವಕ ಮಂಡಲಕ್ಕೆ ತಲುಪಲಿದ್ದು, ಸಂಜೆ ನಾಲ್ಕು ಮೂವತ್ತಕ್ಕೆ ಭಜನೆ, ಸ್ತಬ್ಧ ಚಿತ್ರ, ವಿವಿಧ ವಾದ್ಯಗಳೊಂದಿಗೆ ಭವ್ಯ ಶೋಭೆಯಾತ್ರೆಯ ಮೂಲಕ ದೇವಸ್ಥಾನವನ್ನ ತಲುಪಲಿದೆ ಎಂದರು. ದೇರೆಬೈಲು ಬ್ರಹ್ಮಶ್ರೀ ಡಾಕ್ಟರ್ ಶಿವಪ್ರಸಾದ್ ತಂತ್ರಿಯವರ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವ ಸಹಿತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದೆ. ಏಪ್ರಿಲ್ ಇಪ್ಪತ್ತೊಂದರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಹಸ್ರ ಕುಂಭ ಬ್ರಹ್ಮಕಲಶಾಭಿಷೇಕ, ಏಪ್ರಿಲ್ ಇಪ್ಪತ್ತೆರಡಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬ್ರಹ್ಮರಥ ಸಮರ್ಪಣೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬ್ರಹ್ಮರಥೋತ್ಸವ, ಏಪ್ರಿಲ್ ಇಪ್ಪತ್ಮೂರರಂದು ಚೂರ್ಣೋತ್ಸವ, ಹಾಗೆಯೇ ರಾತ್ರಿ ರಥೋತ್ಸವ, ಏಪ್ರಿಲ್ ಇಪ್ಪತ್ನಾಲ್ಕರ ಬೆಳಿಗ್ಗೆ ಏಳರಿಂದ ರಾತ್ರಿ ಏಳು ಮೂವತ್ತರವರೆಗೆ ಭಜನಾ ಸಂಭ್ರಮೋತ್ಸವ ನೆರವೇರಲಿದೆ. ಇನ್ನು ಏಪ್ರಿಲ್ ಇಪ್ಪತ್ತೈದರಂದು ನಾಗಪಾತ್ರಿ ವೇದಮೂರ್ತಿ ಬೆಳ್ಳಿಪಾಡಿ ರಮಾನಂದ ಭಟ್ಟ ನೇತೃತ್ವದಲ್ಲಿ ಕೃಷ್ಣ ಪ್ರಸಾದ ವೈದ್ಯ ಬಳಗದ ಡಮರು ಮೇಳದೊಂದಿಗೆ ಬಾಲಕೃಷ್ಣ ವೈದ್ಯ, ನಟರಾಜ ವೈದ್ಯ ಇವರ ನಾಗಕನ್ನಿಕ ನೃತ್ಯ ಸೇವೆಯೊಂದಿಗೆ ನಾಗಮಂಡಲೋತ್ಸವ, ಹಾಗೆಯೇ ಏಪ್ರಿಲ್ ಇಪ್ಪತ್ತಾರರ ರಾತ್ರಿ ಎಂಟು ಮೂವತ್ತರಿಂದ ಶ್ರೀ ಜಾರಂದಾಯ ದೈವದ ನೇಮೋತ್ಸವ ಜರುಗಲಿದೆ. ಪ್ರತಿನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಸಭೆ, ಪ್ರವಚನ ಮತ್ತಿತರ ಕಾರ್ಯಕ್ರಮ ಜರುಗಲಿದೆ ಎಂದರು. ಇನ್ನು ಈ ಸಂದರ್ಭ ಕ್ಷೇತ್ರದ ಅರ್ಚಕ ಸುನಿಲ್ ಭಟ್, ಕಾರ್ಯನಿರ್ವಹಣಾಧಿಕಾರಿ ನವೀನ್ ಕುಮಾರ್, ಬ್ರಹ್ಮಕಲಶೋತ್ಸವ ನಾಗಮಂಡಲ ಸಮಿತಿ ಅಧ್ಯಕ್ಷ ಯಾದವ್ ಕೋಟ್ಯಾನ್, ಕಾರ್ಯಾಧ್ಯಕ್ಷ ಪ್ರಶಾಂತ್ ಮೂಡೈಕೋಡಿ, ವ್ಯವಸ್ಥಾಪನಾ ಸಮಿತಿ, ಬ್ರಹ್ಮಕಲಶೋತ್ಸವ ಸಮಿತಿ, ವಿವಿಧ ಸಮಿತಿ ಸದಸ್ಯರು ಸುದ್ದಿಗೋಷ್ಠಿ ಸಂದರ್ಭ ಉಪಸ್ಥಿತರಿದ್ದರು.
ಶ್ರೀ ಕ್ಷೇತ್ರದಲ್ಲಿ ಆರೂಢ ಪ್ರಶ್ನೆಯನ್ನು ಇಟ್ಟಿದ್ದೇವೆ ನಾವು. ಆ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರ ಅದರ ಬಗ್ಗೆ ಆರೂಢ ಪ್ರಶ್ನೆಯನ್ನು ಇಟ್ಟಿದ್ದೇವೆ. ಆಗ ದೇವರ ಸನ್ನಿಧಿಯಲ್ಲಿ ಇಟ್ಟಂತ ಆರೂಢ ಆರೂಢ ಪ್ರಶ್ನೆಯಲ್ಲಿ ಶ್ರೀ ಕ್ಷೇತ್ರದ ಸಮಗ್ರ ಜೀರ್ಣೋದ್ಧಾರಕ್ಕೆ ದೇವರ ಅನುಮತಿ ಸಿಕ್ಕಿತ್ತು. ಅದರ ಜೊತೆಗೆ ದೇವಸ್ಥಾನಕ್ಕೆ ಒಂದು ಬ್ರಹ್ಮರಥದ ಅವಶ್ಯಕತೆ ಇದೆ ಇದೆ ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತವಾಯಿತು. ಬ್ರಹ್ಮರಥ ಬೇಕು ಅಂತ. ಆ ಸಂದರ್ಭದಲ್ಲಿ ನಮಗೆ ಬ್ರಹ್ಮರಥ ಮಾಡುವಲ್ಲಿ ಆರ್ಥಿಕವಾದ ಸ್ವಲ್ಪ ಸಮಸ್ಯೆ ಇತ್ತು. ಅದರ ದೇವರ ಇಚ್ಛೆ ಹೇಗಿತ್ತು ಅಂತ ನಮಗೆ ಗೊತ್ತಿಲ್ಲ, ಎಲ್ಲಾನು ದೇವರ ಇಚ್ಛೆಯಿಂದ ನಡೀತದೆ. ದೇವರಿಗೆ ರಥ ಸಮರ್ಪಣೆ ಮಾಡಿ ಬ್ರಹ್ಮಕಲಶೋತ್ಸವ ಬ್ರಹ್ಮಕಲಶೋತ್ಸವ ಮಾಡಬೇಕು ಅನ್ನೋ ಇಚ್ಛೆ ಇತ್ತ ಏನೋ, ಆ ಪ್ರಕಾರವಾಗಿ ಆ ಬ್ರಹ್ಮ ರಥ ಏನು ನಮಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ವೋ ಆ ನೂತನ ಬ್ರಹ್ಮರಥವನ್ನು ಕೂಡ ಈ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಅದನ್ನ ಆ, ನಿರ್ಮಾಣ ಆಗ್ತಾ ಇದೆ. ನಮ್ಮ ಮೂಡುಬಿದ್ರೆ ನಾರಾಯಣ ಆಚಾರ್ಯ ಅವರ ಸುಪುತ್ರ ಹರೀಶ್ ಆಚಾರ್ಯ ಅವರ ನೇತೃತ್ವದಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ರಹ್ಮರಥ ನಿರ್ಮಾಣ ಆಗ್ತಾ ಇದೆ. ನಾಡಿದ್ದು ಅಂದ್ರೆ ಹನ್ನೆರಡನೇ ತಾರೀಕು ಮೂರು ಗಂಟೆಗೆ ಸುರತ್ಕಲ್ಗೆ ಆ ಬ್ರಹ್ಮರಥ ಆಗಮಿಸಿ ಅಲ್ಲಿಂದ ವಾದ್ಯ ಗೋ ಗೋಷ್ಠಿಯೊಂದಿಗೆ ಎಲ್ಲ ಭಕ್ತರ ಸಹಕಾರದೊಂದಿಗೆ ಶ್ರೀ ಕ್ಷೇತ್ರಕ್ಕೆ ಆರು ಗಂಟೆಯ ಹೊತ್ತಿಗೆ ಬಂದು ತಲುಪ್ತದೆ ಬ್ರಹ್ಮರಥ. ಅದೇ ರೀತಿ ಹದಿನೆಂಟನೇ ತಾರೀಕು ವಿಶೇಷವಾಗಿ ಹೊರೆಕಾಣಿಕೆ ಸಂಭ್ರಮೋತ್ಸವ ಇದೆ. ಅದು ಕೂಡ ಇಡ್ಯ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಹೊರಟು ಕೃಷ್ಣಾಪುರ ಯುವಕ ಮಂಡಲಕ್ಕೆ ಬಂದು ಅಲ್ಲಿಂದ ನಾಲ್ಕು ಗಂಟೆಗೆ ಹೊರಟು ಸುಮಾರು ಏಳು ಏಳುವರೆ ಗಂಟೆಗೆ ನಮ್ಮ ಕ್ಷೇತ್ರವನ್ನು ತಲುಪಲಿಕ್ಕಿದೆ. ಅದೇ ರೀತಿ ನಾಡಿದ್ದು ಇಪ್ಪತ್ತೊಂದನೇ ತಾರೀಕು ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ. ಇಪ್ಪತ್ತೆರಡನೇ ತಾರೀಕು ಆ ಹಗಲು ರಥೋತ್ಸವ, ಅದೇ ರೀತಿ ನೂತನವಾಗಿ ನಿರ್ಮಾಣ ಮಾಡಿದಂಥ ಬ್ರಹ್ಮರಥ ದೇವರಿಗೆ ಸಮರ್ಪಣೆ ಆಗಲಿಕ್ಕಿದೆ. ಇಪ್ಪತ್ತ ಮೂರನೇ ತಾರೀಕಿನಂದು ಸುವರ್ಣೋತ್ಸವ, ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಆ ಭಜನಾ ಸಂಭ್ರಮೋತ್ಸವ, ಇಪ್ಪತ್ತ ಐದಕ್ಕೆ ರಮಾನಂದ ಭಟ್ರು ಬೆಳ್ಳಿಪ್ಪಾಡಿ ರಮಾನಂದ ಭಟ್ರ ನೇತೃತ್ವದಲ್ಲಿ ನಾಗಮಂಡಲೋತ್ಸವ ನಡೆಯಲಿದೆ. ಇಪ್ಪತ್ತಾರನೇ ತಾರೀಕಿಗೆ ಧರ್ಮದೈವ ಜಾರಂದಾಯನಿಗೆ ನೇಮೋತ್ಸವ ಶ್ರೀ ಕ್ಷೇತ್ರ ಶ್ರೀ ಕ್ಷೇತ್ರದ ಪರವಾಗಿ ನಡೆಯಲಿದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಏಪ್ರಿಲ್ ಹದಿನೆಂಟರಿಂದ ಏಪ್ರಿಲ್ ಇಪ್ಪತ್ತಾರರ ಮಧ್ಯದ ಒಂಬತ್ತು ದಿನಗಳ ಕಾರ್ಯಕ್ರಮ ನಿರಂತರ ಕ್ಷೇತ್ರದಲ್ಲಿ ನಡೆಯಲಿದೆ. ಆ ಸಂದರ್ಭದಲ್ಲಿ ಆ ಕ್ಷೇತ್ರಕ್ಕೆ ಆಗಮಿಸುವಂತ ಎಲ್ಲ ಭಕ್ತಾದಿಗಳಿಗೂ ಯಾತ್ರಾರ್ಥಿಗಳಿಗೂ ಬೆಳಗಿನ ಉಪಹಾರ, ಹನ್ನೊಂದು ಗಂಟೆಗೆ ಉಪಹಾರ, ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ, ಸಾಯಂಕಾಲ ಉಪಹಾರ, ಅದೇ ರೀತಿ ರಾತ್ರಿ ಮಹಾ ಅನ್ನ ಸಂತರ್ಪಣೆ ಎಲ್ಲವೂ ಕೂಡ ನಡೆಯಲಿಕ್ಕಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವಂತಹ ನಿರೀಕ್ಷೆ ಇದೆ. ಬ್ರಹ್ಮಕಲಶೋತ್ಸವ ದಿನದಂದು ಸುಮಾರು ಇಪ್ಪತ್ತೈದು ಸಾವಿರ ಜನರು ಬರುವಂತಹ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೇವೆ. ಹಾಗೆ ನಾಗಮಂಡಲದಲ್ಲಿ ಕೂಡ ದೊಡ್ಡ ಮಟ್ಟಿನ ಒಂದು ನಿರೀಕ್ಷೆ ಇದೆ. ನಮ್ಮ ಕ್ಷೇತ್ರ ಇವತ್ತಿಗೆ ಸುಮಾರು ಮೂವತ್ತೇಳು ವರ್ಷಗಳಾಗಿದೆ. ನಮ್ಮ ದೇಶದ ಇತಿಹಾಸದಲ್ಲೇ ಪ್ರಪ್ರಥಮವಾಗಿ ಮೂವತ್ತ ಏಳು ವರ್ಷದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಿ ಎ ಗ್ರೇಡ್ಗೆ ಬಂದಂತ ದೇವಸ್ಥಾನ ಅಂತ ಇದ್ರೆ ಅದು ಗಣೇಶಪುರ ಕ್ಷೇತ್ರ ಮಾತ್ರ. ಮೂವತ್ತೇಳು ವರ್ಷದಲ್ಲಿ ಎ ಗ್ರೇಡ್ ದೇವಸ್ಥಾನ ಆಗಿ ಮಾರ್ಪಾಡಾಗಿದೆ. ಈಗ ನಮ್ದು ಎ ಗ್ರೇಡ್ ದೇವಸ್ಥಾನ. ಅದಕ್ಕೆ ಆ ಪ್ರತ್ಯೇಕವಾದಂತಹ ಸರ್ಕಾರದಿಂದ ಆಯೋಜನೆ ಬಂದಂತ ಕಾರ್ಯನಿರ್ವಾಹಕಾಧಿಕಾರಿಗಳು ಇರ್ತಾರೆ. ಮತ್ತೆ ಈ ದೇವಸ್ಥಾನ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ ಈ ಜಾಗ ಮೊದಲು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸುಮಾರು ಅರವತ್ತ ಮೂರು ವರ್ಷಗಳ ಹಿಂದೆ ಇಲ್ಲಿ ಈ ಭಾಗದಲ್ಲಿ ನವಮಂದೂರು ಬಂಗಳ ಮಂಗಳೂರು ಬಂದರಿಗೆ ಜಾಗವನ್ನ ಬಿಟ್ಟುಕೊಟ್ಟು ಇಲ್ಲಿ ಬಂದು ನೆಲೆಸಿದಂತಹ ನಿರ್ವಾಸಿತರಿಗೆ ಒಂದು ಒಳ್ಳೆಯ ದೇವಸ್ಥಾನ ಬೇಕು ಅನ್ನೋ ಅಭಿಪ್ರಾಯ ಇತ್ತು. ಆ ಪ್ರಕಾರ ಎಲ್ಲ ಸಾರ್ವಜನಿಕ ಬಂಧುಗಳ ಆ, ಸಹಕಾರದಿಂದ ಸರ್ಕಾರ ಕೊಟ್ಟಂತ ಸಾರ್ವಜನಿಕ ಜಾಗದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ. ಆ, ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೆಂಟು ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯಾಗಿದೆ. ಅದು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ, ಎಲ್ಲಿ ಕೂಡ ಆಗಿರಲಿಲ್ಲ ಮೂಡಪ್ಪ ಸೇವೆ. ಪ್ರಥಮವಾಗಿ ನಮ್ಮ ದೇ- ಕ್ಷೇತ್ರದಲ್ಲಿ ಮೂಡಪ್ಪ ಸೇವೆ ಆಗಿತ್ತು ಎರಡು ಸಾವಿರದ ನಾಲ್ಕರಲ್ಲಿ. ಇದೀಗ ಮೂರನೇ ಸಾರಿ ಬ್ರಹ್ಮಕಲಶೋತ್ಸವ ನಮ್ಮ ದೇ- ನಮ್ಮ ಆ, ಕ್ಷೇತ್ರದಲ್ಲಿ ನಡೀತಾ ಇದೆ. ಹೀಗಾಗಿ ಬಹಳ ದೊಡ್ಡ ನಿರೀಕ್ಷೆಯನ್ನಿಟ್ಟು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಈ ಊರಿನ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ, ಆಸುಪಾಸಿನ ಸುಮಾರು ಹತ್ತು ಗ್ರಾಮಗಳ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷೇತ್ರಕ್ಕೆ ಆಗಮಿಸುವಂತ ನಿರೀಕ್ಷೆ ಇದೆ. ನಮ್ಮ ಕ್ಷೇತ್ರದಲ್ಲಿ ವರ್ಷಂಪ್ರತಿ ವಿಶೇಷವಾದಂತಹ ಕೆಲವು ಆ, ಆಚರಣೆಗಳಿದ್ದಾವೆ. ವರ್ಷಂಪ್ರತಿ ನಮ್ದು ಆ, ಚೌತಿ ಮಹೋತ್ಸವ. ಚೌತಿ ಮಹೋತ್ಸವ ಸಂದರ್ಭದಲ್ಲಿ ನಾವು ತೆನೆಯನ್ನ ಕೊಡ್ತೇವೆ ಭಕ್ತರಿಗೆ. ಸುಮಾರು ಇಲ್ಲಿಯ ಒಂದು ಹತ್ತು ಗ್ರಾಮಕ್ಕೆ ಎಲ್ಲರಿಗೂ ಕೂಡ ದೇವಸ್ಥಾನದಿಂದ ತೆನೆಯನ್ನು ಕೊಡ್ತೇವೆ. ತೆನೆ ಹಬ್ಬ ಅಂತೇಳಿ ಆಚರಣೆ ಮಾಡ್ತೇವೆ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ದೇವಸ್ಥಾನಕ್ಕೆ ಬಂದು ತೆನೆ ಹಬ್ಬವನ್ನ ಆಚರಿಸುವಂತಹ ವಿಶೇಷವಾದ ಒಂದು ಕಾರ್ಯಕ್ರಮ ದೇವಸ್ಥಾನದಲ್ಲಿ ವರ್ಷಂಪ್ರತಿ ನಡೀತದೆ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ. ಈಗ ಸುಮಾರು ಒಂದು ಒಂದು ಹತ್ತು ವರ್ಷದಿಂದ ನಮ್ಮ ಆ, ಪಾವಂಜೆ ಮೇಳದವರ ಪಾವಂಜೆ ಮೇಳ ಸ್ಟಾರ್ಟ್ ಆದ ದಿನದಿಂದ ಆ, ನಮ್ಮ ಕ್ಷೇತ್ರದಲ್ಲಿ ಪಾವಂಜೆಯ ಯಕ್ಷಗಾನದೊಂದಿಗೆ ದೀಪೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದೇ ರೀತಿ ಪ್ರತಿ ಸಂಕಷ್ಟಿಯಂದು ನಮ್ಮ ಸಂಕಷ್ಟಿ ಆ, ಪೂಜೆ ಇದೆ. ವೃತ್ತಧಾರಿಗಳಿಗೆ ವಿಶೇಷವಾದಂತಹ ಅನ್ನದಾನ ಪ್ರಸಾದ ಸೇ- ಸೇವೆ ಇದೆ. ಅದೇ ಪ್ರತಿ ಹುಣ್ಣಿಮೆಯಂದು ಆ ಸತ್ಯನಾರಾಯಣ ಪೂಜೆ ಇದೆ. ಹಾಗೆ ವಿಶೇಷವಾಗಿ ಅಂಗಾರಕ ಸಂಕಷ್ಟಿ ಅಂದು ಬಹಳ ವಿಶೇಷ. ಅಂಗಾರಕ ಸಂಕಷ್ಟಿ ಅಂದು ನಮ್ಮ ಕ್ಷೇತ್ರದಲ್ಲಿ ಸುಮಾರು ನೂರ ಇಪ್ಪತ್ತೆಂಟು ಗಣ ಗಣ ತೆಂಗಿನಕಾಯಿದು ಗಣ.
ಈ ಗಲಿಗೆಗೆ ಪೊರ್ಲ ಕಂಠಡಿ ಎಂಕುಲು ಬ್ರಹ್ಮ ಕಲಶೋತ್ಸವ ದೇವರಿಗೆ ಅರ್ಪಿಸಾರಲ್ಲ. ಇಂಚಾದ ಇನಿತ ಕಾಲಡು ಮಸ್ತ್ ಸಮಿತಿ ದಕುಲು ಉಪ ಸಮಿತಿ ದಕುಲ ಸೇರೊಂದು ಬಾರಿ ಎಡ್ಡೆ ರೀತಿದ ವ್ಯವಸ್ಥೆ ಮತ್ತೊಂದು ಮಾತೆರ್ಲ ಹೊರೆ ಕಾಣಿಕೆ ಆದುಪ್ಪು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ಅಥವಾ ಪೊರ್ಲುಡು ಮಾತ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಸೇರ್ದು ಬಾರಿ ಎಡ್ಡೆ ಕೆಲಸ ಆವೊಂದು. ಅಂಚಾದ ವಿಶೇಷವಾದ ಇನಿ ಮುಟಲ ಈ ದೇವಸ್ಥಾನದ ಪ್ರತಿಯೊಂದು ಕಾರ್ಯಗಳ ವಿಶೇಷವಾದ ಪತ್ರಿಕಾ ಮಾಧ್ಯಮದ ಇಡೀ ದೇಶದ ನಾಲ್ ಅಂಗ, ಕಾರ್ಯಾಂಗ, ಶಾಸಕಾಂಗ, ಅಂಚನೆ ನ್ಯಾಯಾಂಗ ಐತೊಟ್ಟು ಪತ್ರಿಕಾ ಒಂದು ಅಂಗಲ ಪ್ರಮುಖವಾದ ಈ ಎಡ್ಡೆ ಕೆಲಸ ಈ ಭಾಗಡ್ಲ ಮತ್ತೊಂದುಂಡು. ಇತ್ತನೇ ಮಸ್ತ್ ಪ್ರಚಾರ ಇದಕ್ಕೆ ಬಾರಿ ಖುಷಿ ಈ ಭಾಗದಲ್ಲಿ ಮಾತ್ರ ಪೇಪರ್ ಇಲ್ಲ. ಈ ದೇವಸ್ಥಾನದ ಎಲ್ಲೆಲ್ಲೇ ಕಾರ್ಯಕ್ರಮ ಮಾಡಲ್ಲ ಪ್ರಚಾರ ಕೊರ್ಪುನ ಕೆಲಸ ನಿಕಲ ಪತ್ರಿಕಾ ರಂಗದ ಮತ್ತೊಂದು. ಅದಕ್ಕೋಸ್ಕರ ವಿಶೇಷವಾದ ನಿಕಲಿಗೆ ಈ ದೇವಸ್ಥಾನದ ಪರವಾದ ನಿಕಲ ಮಾತ್ರಲ್ಲ ಪರವಾದ ಸೊಲ್ಮೆನೆ ಸಂಧಿಸ ಸಲ್ಲಿಸುವುದಿಲ್ಲ. ಇದೊಟ್ಟಿಗೂ.